Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ನಾಲ್ಕೂವರೆ ಆಗಕ್ಕೆ ಬಂದೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಸೊ ಕೆಲಸ ಭಾಳ ಐತಿ ಇವತ್ತು. ಯಾಕೋ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು, ಮಲ್ಕೊಂಡ್ಬಿಟ್ಟಿನಿ, ಏನು ಕೆಲಸ ಮಾಡಿಲ್ಲ. ಬೆಳಗ್ಗೆ ಬ ಅಂದ್ರೆ ಅಡುಗೆ ಅಂತಲ್ಲ, ಏನಂತಾರೆ, ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿದ್ದು ಪಾತ್ರೆ ಅದಾವ, ತೊಳ್ಕೊಬೇಕು. ಸ್ವಲ್ಪ ಬಟ್ಟೆನೂ ವಾಷಿಂಗ್ ಮಷಿನ್ಗೆ ಹಾಕಬೇಕು, ಸ್ವಲ್ಪ ಅದಾವು ನೋಡಬೇಕು. ಇವಾಗ ಮೊದ್ಲು ಕೆಲಸ ಭಾಳ ಐತಲ್ಲ ಫ್ರೆಂಡ್ಸ್, ಟೆನ್ಷನ್ ಆದಂಗೆ ಕೆಲಸ. ಹಾಗಾಗಿ ಒಂದು ಕಪ್ ಚಹಾನ ಕುಡಿದು ನಾನು ರೊಟೀನ ಸ್ಟಾರ್ಟ್ ಮಾಡ್ಬೇಕಂದೀನಿ. ಚಹಾ ಕುಡೀನಿ ಬರ್ರಿ ಎಲ್ಲರೂ. ಯು ಕೆ ಮಂದಿ ನೋಡ್ರಿ, ನಾಲ್ಕೂವರೆ ಆಯ್ತು ಅಂದ್ರೆ ಆಯ್ತು ಚಹಾ ಬೇಕು, ಇಲ್ಲಾಂದ್ರೆ ಊಟ ಇರಲಿಲ್ಲ ಅಂದ್ರೆ ನಡೀತದೆ. ಚಹಾ ಅಂತೂ ನಮಗೆ ಬೇಕೇ ಬೇಕು. ಯಾರೆಲ್ಲ ಚಹಾ ಲವರ್ ಅದಿರಿ ಅಂತ ಕಮೆಂಟ್ ಮಾಡಿ. ನಾನಂತೂ ಸಿಕ್ಕಾಪಟ್ಟೆ ಚಹಾ ಲವರ್ ಅದೀನಿ. ನಾ ಚಹಾ ಸುಡ ಆತೈತಿ. ಸೊ ಫ್ರೆಂಡ್ಸ್, ಹಾಗೇನೇ ಇನ್ನೂ ಯಾರೇನು ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಇವಾಗ ಚಹಾ ಕುಡೋದು. ನನ್ನ ಮಗ ಹೊರಗೆ ಸೈಕಲ್ ಆಡಾತನ, ದೊಡ್ಡವ. ಆರೆ ಅಥರ್ವ ಅಂತರೂ ಆಟ ಆಡಾತನ ಕುಂತು ಫೋನ್ ನೋಡಾತನ. ಯಾವಾಗ ಈ ಕಡೆ ಬರ್ತಾನ ಗೊತ್ತಿಲ್ಲವ. ಮಲ್ಕೊಂಡಿದ್ವಿ ಇವತ್ತಂತರೂ ಭಾಳ ಅಂದ್ರೆ ಭಾಳ ನಿದ್ದೆ ಹೊಡೆದೇವಿ. ನನ್ನ ಮಗನೂ ಒಂದು ಎರಡು ತಾಸು ಮಲ್ಕೊಂಡ, ದೊಡ್ಡ ಮಗನೂ ಒಂದು ಎರಡು ತಾಸು ಮಲ್ಕೊಂಡ. ನಾ ಒಂದು ಒನ್ ಅವರ್ ಮಲ್ಕೊಂಡೆ. ಸ್ವಲ್ಪ ಎಡಿಟಿಂಗ್ ಇತ್ತು ನಂದು, ಹಾಗಾಗಿ ಅದಿಷ್ಟು ಮಾಡಿ ವಾಯ್ಸ್ ಓವರ್ ಅಲ್ಲಿ ಮಲ್ಕೊಳ್ಳೋ ಮಲ್ಕೊಂಡಾಗೆ ಕೊಡಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ನನಗೆ ಅವರು ಬಿಡೋದಿಲ್ಲ. ನಾನು ವಾಯ್ಸ್ ಕೋ ಓವರ್ ಕೊಡೋತ್ನಾಗ ನನ್ನ ಮಕ್ಳು ಕಾಟ ಕೊಡ್ತಾರೆ, ಕೊಟ್ಟರೆ ನಾನು ಹೆಂಗಾರ ಮ್ಯಾನೇಜ್ ಮಾಡ್ಬೋದು. ಆ ನಾಯಿ ಒಂದು ನಾ ಯಾವಾಗ ಏನಂತಾರಲ್ಲ, ವಿಡಿಯೋ ಮಾಡ್ಬೇಕಂತೀನಿ ಅಥವಾ ಮಾತಾಡ್ಬೇಕಂತೀನಿ ನೋಡಿರಿ, ಅವಾಗೇ ನಾಯಿ ಬೊಗಳ್ತಿರ್ತದೆ. ಅದು ಎಷ್ಟು ಸತ ಪರೀಕ್ಷೆ ಮಾಡ್ತೀನಿ ನಾನು, ಗೊತ್ತಿಲ್ಲ ಅದು ಯಾಕೆ ಹಂಗತ್ತ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಾಚ್ ಟೈಮ್ ಏನಿನ್ನ ಸ್ವಲ್ಪನೇ ಹತ್ತಿರ ಐತಿ ಕಂಪ್ಲೀಟ್ ಆಗ್ಬೇಕಂದ್ರೆ. Four thousand watch time complete ಆಗಕ್ಕೆ ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ಬೇಕೇ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಒಂದು ಎಷ್ಟು ನಾನು ಭಾಳ ವಿಡಿಯೋಸ್ ಹಾಕಲ್ಲ, ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷದ ಹತ್ತು ನಿಮಿಷ ಒಳಗೆ ಇರ್ತಾವೆ ನನ್ನ ವಿಡಿಯೋಸ್. ಜಾಸ್ತಿ ನಾ ಹಾಕಕ್ಕೆ ಹೋಗಂಗಿಲ್ಲ. ಪ್ಲೀಸ್ ಅದೇ ಅದು ಒಂದು ವಿಡಿಯೋನೂ ಕಂಪ್ಲೀಟಾಗಿ ನೋಡಿರಿ ಅಂತ ಕೇಳ್ಕೊತೀನಿ. ಹಾಂ, ಓಕೆ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚಹಾ ಕೊಡೋದು ಅಪ್ಪ ತೆಗಿಯೋದನ್ನ.
ಸೊ ಫಸ್ಟಿಗೆ ಅವನಿಗೆ ರಾಗಿ ಗಂಜಿನ ರೆಡಿ ಮಾಡಿಟ್ಟೆ ಫ್ರೆಂಡ್ಸ್. ತಿನ್ಸಿದೆ ಅಂದ್ರೆ ಹೊಟ್ಟೆ ತುಂಬ್ತಂದ್ರೆ ಆಟ ಆಡ್ತಾನವ, ಅವಾಗ ನಾನು ಕೆಲಸ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತಂತ. ಸೊ ರಾಗಿ ಗಂಜಿ ಆರಕ್ಕೆ ಬಿಟ್ಟಿನಿ, ಸ್ವಲ್ಪ ಮಾಡೀನಿ. ಮತ್ತು ನಾ ಸಂಜೆಗೆ ಅವನಿಗೆ ಇವಾಗ ನಾಲ್ಕೂವರೆ ಆಗೈತಲ್ಲ, ಅವ್ನು ಸ್ವಲ್ಪ ಮತ್ತೇನಾರ ಊಟ ಮಾಡಿಸ್ತೀನಿ. ಅದು ಆರೋ ತನಕ ಇಷ್ಟು ಪಾತ್ರೆ ಇದ್ದು ಪಾತ್ರೆ ತೊಗೊಂಬಂದ್ಬಿಡ್ತೀನಿ ಫ್ರೆಂಡ್ಸ್. ಆಟ ಆಡತ್ತಾನ ಅವನು. ಇವಾಗ ಮಧ್ಯಾಹ್ನನೇ ನಮ್ಮ ಮನೆಯವ್ರು ಸಂಡೆ ತೊಗೊಂಬಂದಿದ್ರು, ಇದು ಬ್ಲ್ಯಾಕ್ ಅವರೆಕಾಳು ಅಂತ. ಇದು ಪಲ್ಯನೂ ಭಾಳ ಚಲೋ ಆಗುತ್ತೆ.
ಸೊ ಇವನ್ನೆಲ್ಲ ಸೋಸಿ ಕೇರೆ ಮಲ್ಕೊಂಡಿದ್ದೆ ನಾನು. ಇವಾಗ ಇದನ್ನು ಪಲ್ಯ ಮಾಡ್ಬೇಕಂತ ತೊಗೊಂಡಿದ್ದೀನಿ. ಇವಾಗ ಏನಂತಾರಲ್ಲ, ಕುಕ್ಕರ್ನಾಗ ಒಂದು ವಿಸಿಲ್ ಕೂಗಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಅಂದ್ರೆ ಜಲ್ದಿ ಬೆಂದು ಬಿಡ್ತಾವೆ. ಆಮೇಲೆ ಪಲ್ಯಕ್ಕೇನು ಒಂದು ಐದು ನಿಮಿಷನಾಗ ಪಲ್ಯ ಆಗ್ತಾವೆ. ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಜಲ್ದಿ ಏನಂತಾರೆ ಬೇಯ್ದು ಬಿಡ್ತಾವೆ. ಇದನ್ನು ಕಾಳು ಉಪ್ಪು ಹಾಕಿ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಕಾಳು ಪ್ರೋಟೀನ್ ಭಾಳ ಇರುತ್ತೆ. ಕಾಳುಗಳು ಕುದಿಸಿದ ಕಾಳುಗಳು, ಇದು ಹಸಿ ಕಾಳು ಅದಾವು, ಏನಂತಾರೆ ಒಣಗಿದ ಕಾಳನ್ನ ಕುದಿಸಿ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಮಕ್ಳಿಗೆ ಇದನ್ನು ಕೊಡಿ, ಕಾಳು ಜಾಸ್ತಿ ಪ್ರೋಟೀನ್ ಇರುತ್ತೆ ಇದ್ರೊಳಗೆ. ನನ್ನ ಮಕ್ಳು, ನನ್ನ ದೊಡ್ಡ ಮಗ ಭಾಳ ತಿಂತಾನೆ ಇದನ್ನು. ನಾವು ಈ ಪಲ್ಯ ತಂದೆ ಅಂದ್ರೆ ಅವ್ನಿಗೆ ಒಂದು ಇಷ್ಟು ಹಾಕಿ ಕೊಟ್ಟೆ ಅಂದ್ರೆ ತಿಂತಾನವ, ಭಾಳ ಇಷ್ಟಪಟ್ಟು ತಿಂತಾನೆ. ಫಸ್ಟ್ಲಿಂತ್ರ ನಾನು ರೂಢಿ ಇಟ್ಟೀನಿ. ಸೊ ಹಾಗಾಗಿ ಹೆಸರು ಕಾಳು ಅವು ಇವು ಇದ್ದು ಅಂದ್ರೆ ಒಂದು ಎರಡು ಮೂರು ಸಿಟಿ ಆಗಿರ್ತಾವಲ್ಲ, ಚಿಕ್ಕ ಮಕ್ಳಿದ್ದ ಅದ್ರ ಮ್ಯಾಗಿಂದ ನೀರನ್ನ ಹಾಕ್ತಾರೆ, ಮಮ್ಮಿ ಹೇಳ್ತಾರೆ ಹಾಕಂತ. ನಾನು ಇವ್ನಿಗೆ ಸ್ಟಾರ್ಟ್ ಮಾಡಬೇಕು, ಹಾಕ್ತೀನಿ. ಇವಾಗ ಸೀಟಿ ಕೂಡ ಬತ್ತು, ಹಾಗೇನೆ ಕುಕ್ಕರ್ನಾಗ ಇಟ್ಟು ಹಿಟ್ಟು ನಾದ್ಕೊಂಬಿಟ್ಟೆ ನಾನು. ಹಿಟ್ಟು ಇವಾಗ ಸ್ವಲ್ಪ ಜಾಸ್ತಿ ನಾದೀನಿ, ಯಾಕಂತಂದ್ರೆ ಹಿಟ್ಟು ಖಾಲಿ ಆಗಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಚಪಾತಿ ಮಾಡಿದ್ರೆ ಆಯಿತು ಅಂತ ಹಿಟ್ಟು ನಾದ್ಕೊಂಬಿಟ್ಟೆ. ಹಾಗೆಯೇ ಪಲ್ಯಕ್ಕೆ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಇವಾಗ ಒಂದು ಸೀಟಿ ಬರೋದ್ರಾಗ ಇಷ್ಟೆಲ್ಲ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಚೆಂದಾಗಿ ಕುದ್ದಿತ್ತು. ಇವಾಗ ಈ ಕಾಳನ್ನ ನೀರು ಸಪ್ರೇಟ್ ನೀರು ತೆಗೆದು ಬರೀ ಕಾಳನ್ನ ಸಪ್ರೇಟ್ ತೊಗೋಬೇಕು. ಇವಾಗ ನನ್ನ ಮಗ ಆಲ್ರೆಡಿನೇ ಮಮ್ಮಿ ನನಗೆ ಮಮ್ಮಿ ನನಗೆ ಅನ್ನಕತ್ತಿದ್ದ, ಒಂದು ಬಟ್ಲಿನಾಗ ಹಾಕಿ ಅವ್ನಿಗೆ ಕೊಡ್ತೀನಿ. ಇವಾಗ ಕಾಳು ಕಾಳು ಒಂದು ಸಪ್ರೇಟಾಗಿ ತೆಗಿತೀನಿ. ಇವಾಗ ನನ್ನ ಮಗನಿಗೆ ಹಾಕಿ ಕೊಡ್ತೀನಿ, ಇದನ್ನು ತಿಂತಾನವ, ಭಾಳ ಇಷ್ಟಪಟ್ಟು ತಿಂತಾನೆ. ಮಕ್ಳಿಗೆ ಕಾಳಿಂದ ಏನೋ ಒಂದು ಆಹಾರ ಕೊಟ್ಟರು ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ಈ ಥರ ಕೊಡುತ್ತೆ ಬರ್ರಿ. ಇವಾಗ ನೋಡಿ ಪಲ್ಯನೂ ರೆಡಿ ಮಾಡಿದೆ. ಇದು ಆಲ್ರೆಡಿ ಒಂದು ಸತ ನಾನು ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸಖತ್ ಅಂದ್ರೆ ಸಖತ್ತಾಗಿ ಬರುತ್ತೆ. ನಮ್ಮ ಮನ್ಯಾಗ ಸ್ವಲ್ಪ ಬೆಳಕು ಪ್ರಾಬ್ಲಮ್, ಹಾಗಾಗಿ ನಿಮ್ಗೇನು ಕ್ಲಿಯರ್ ಗೊತ್ತಾಗಲ್ಲ ಅನ್ಸುತ್ತೆ. ಇನ್ನೂ ಒಂದು ಎರಡು ವಾರ ಸರಿ ಹೋಗುತ್ತೆ. ಇವಾಗ ಹಂಗನ ರೈಸ್ಗೆ ಇಟ್ಕೊಂಡ್ಬಿಟ್ಟೆ ನಾನು. ನಮ್ಮ ಮನೆಯವರು ಮೊನ್ನೆ ಬರುವಾಗ ಏನಂತಾರೆ ಇಷ್ಟು ಬಿಸ್ಕೆಟ್ಸ್ ತೊಗೊಂಬಂದಿದ್ರು. ಇದಕ್ಕೆ ಇರ್ವಿ ಆಗಿಬಿಟ್ಟಿದ್ದು ನಮ್ಮ ಮನೆ ಒಳಗಂತೂ ಇರ್ವಿ ಸಿಕ್ಕಾಪಟ್ಟೆ. ಸೊ ಹಾಗಾಗಿ ನನ್ನ ಮಕ್ಕಳಿಗೆ ಅದನ್ನು ಬಿಸಿಲಾಗಿಟ್ಟು ತೊಗೊಂಬಂದೆ. ಅದನ್ನ ಈಗ ಒಂದು ಕವರ್ಗೆ ಹಾಕಿ ಇಡಬೇಕು. ಇವೆಲ್ಲ ಭಾಳ ಇಷ್ಟ ಮಕ್ಳಿಗೆ, ಜಾಸ್ತಿ ಕೊಡೋಂಗಿಲ್ಲ, ಸುಮ್ಮ ಆಟ ಆಡಕತ್ತಾಗ ಒಂದು ಎರಡು ಕೊಡ್ತೀನಿ. ನನ್ನ ದೊಡ್ಡ ಮಗ ತಿಂತಾನೆ, ಇದಂದ್ರೆ ಭಾಳ ಇಷ್ಟ ಅವನಿಗೆ.
ವಾಷಿಂಗ್ ಮಿಷಿನ್ಗೆ ಹಾಕಲಿಲ್ಲ, ಕೈಲೇನೆ ಬಟ್ಟೆ ಒಗೆದೆ. ಯಾಕಂದ್ರೆ ವಾಷಿಂಗ್ ಮಿಷಿನ್ ಏನು ಗೊತ್ತಿಲ್ಲ, ಸ್ವಲ್ಪ ಕ್ಲೀನ್ ಆಗಲ್ಲ ಈಗ ಅರ್ಬಿನ ನಾ ಪೌಡ್ರದೇನು ಏನಂತಾರಲ್ಲ, ಬಟ್ಟೆ ಹಾಕೋ ಪೌಡ್ರದ್ದು ಪ್ರಾಬ್ಲಮ್ ಐತೆ ಏನು ಗೊತ್ತಿಲ್ಲ. ಈ ಸತ ನಮ್ಮ ಮನೆಯವರು ಚೇಂಜ್ ತೊಗೊಂಬಂದಾರ, ಹಂಗಾಗಿ ಒಟ್ಟು ಬಟ್ಟೆ ಸ್ವಚ್ಛ ಆಗಲ್ಲ ಆಗ್ಯಾವ. ಹುಡುಗರ ಬಟ್ಟೆನೂ ಸ್ವಚ್ಛ ಆಗಲ್ಲ ಆಗ್ಯಾವ. ಅದ್ರಾಗ ಅವರೇ ಭಾಳ ಗಲೀಜು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಬಟ್ಟೆ ಕೈಲೇನೆ ಒಗೆದೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಆಲ್ಮೋಸ್ಟ್ ಕಸ ಅದೆಲ್ಲ ಗುಡಿಸ್ಕೊಂಡೆ. ಇಲ್ಲಿ ನನ್ನ ಮಗ ಆಟ ಆಡತ್ತಾನ. ಅಲ್ಲಿ ರೈಸ್ ಮಾಡೀನಿ.
ನೋಡಿ ಕತ್ಲಾಕೋತ ಬರಾತೈತಿ. ನನ್ನ ಮಗಂದು ಒಂಬತ್ತು ತಿಂಗಳದ್ದು ಫೋಟೋ ಶೂಟ್ ಮಾಡ್ಬೇಕಂತ ಅನ್ಕೊಳಕತ್ತೀನಿ ಫ್ರೆಂಡ್ಸ್. ಒಟ್ಟು ಆಗಲ್ಲಾಗೈತಿ, ಮಾಡಬೇಕು. ಎಲ್ಲ ತಿಂಗಳದ್ದು ಮಾಡೀನಿ, ಒಂಬತ್ತು ತಿಂಗಳದೊಂದು ಮಾಡೋದು ಬಾಕಿ ಐತಿ. ಸಿಂಪಲ್ಲಾಗಿಯೇ ಮಾಡೀನಿ ಖರೆ, ಜಾಸ್ತಿ ಏನು ಮಾಡಿಲ್ಲ. ಆದರೂ ನೆನಪಿಗೋಸ್ಕರ ಒಂಬತ್ತು ತಿಂಗಳದೊಂದು ಮಾಡಬೇಕು. ಇವಾಗ ಆಲ್ರೆಡಿ ಹತ್ತು ತಿಂಗಳು ಸ್ಟಾರ್ಟ್ ಆಗೈತಿ ಅವನಿಗೆ. ಅದು ನಾಳೆಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾವ ಥರ ಮಾಡಲಿ ಅಂತ ಹೆಂಗೆ ಸ್ವಲ್ಪ ಕನ್ಫ್ಯೂಷನ್ ಆಗದೀನಿ. ಮಾಡ್ತೀನಿ ಸಿಂಪಲ್ಲಾಗಿ, ವೇಲಿರೇ ವೇಲಿಲೇರೆ ಎದ್ರಲೇರೆ ಮಾಡ್ತೀನಿ. ಒಂಬತ್ತು ತಿಂಗಳದ್ದು ಮಾಡಬೇಕು, ಅದು ಒಂದು ಕೆಲಸ ಬಾಕಿ ಐತೆ ನಂದು. ಇವಂದೆಲ್ಲ ತಿಂಗಳದ್ದು ಮಾಡೀನಿ ಫ್ರೆಂಡ್ಸ್, ಆದ್ರೆ ದೊಡ್ಡ ಮಗಂದು ಮಾಡೋಕ್ಕಾಗಲಿಲ್ಲ ನನಗೆ. ಇವಂದು ಅಪ್ ಟು ಇವಾಗ ಎಷ್ಟಂದ್ರೆ ಹತ್ತು ತಿಂಗ್ಳು ಸ್ಟಾರ್ಟ್ ಅದಾವೆ, ಇನ್ನು ಒಂಬತ್ತು ತಿಂಗಳು ನಡ್ದ ಇವ. ನನ್ನ ಮಗ ಸ್ವಲ್ಪ ದೊಡ್ಡವ, ಸ್ವಲ್ಪ ದಪ್ಪ ಇದ್ದ, ಇವನ್ಕಿನ್ನ ದಪ್ಪ ಇದ್ದ ಅವ. ಹತ್ತು ತಿಂಗಳು ಮುಗ್ಯಾಕೆ ಬರ್ತಿದ್ದ ಅವಾಗ ಪೆಜ್ಜಿ ಇಡಾಕತ್ತಿದ್ನ. ಇವ ಆಲ್ರೆಡಿ ನಡ್ಯಾಕತ್ತಾನ, ಇನ್ನ ಹತ್ತು ತಿಂಗಳು ಸ್ಟಾರ್ಟ್ ಆಗ್ಯಾವ, ಆಲ್ರೆಡಿ ಮನೆ ಸಾಲಲ್ಲಾಗೈತೆ ಅವ್ನಿಗೆ. ಇವಾಗ ನೋಡಿ ಸೇಬುಕಾಯಿ ಕೊಟ್ಟಿನಿ, ಆಟ ಆಡಾತನ ಸೇಬುಕಾಯಿ ತೊಗೊಂಡು. ಹರ್ಷ.
ಸೊ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಚಪಾತಿ ಮಾಡಿಕೊಂಡೆ ಅಂದ್ರೆ ನಮ್ಮ ಮನೆಯವ್ರು ಬಂದಿಂದೆ ಚಪಾತಿ ಮಾಡ್ಕೋತೀನಿ ನಾನು. ಅಲ್ಲಿ ತನಕ ಇವ್ರು ಮಾಡಿಸ್ಕೊಡಲ್ಲ ನನಗೆ ಚಪಾತಿ. ಹಾಗಾಗಿ ಅವ್ರು ಬಂದು ಬರೋಣ ಚಪಾತಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಚಪಾತಿ ರೆಡಿ ಅದು ಊಟ ಅಷ್ಟೇ ಮಾಡಬೇಕು. ಇವಾಗ ಅವರು ಬಂದಾರ, ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಕೆಲಸ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. I hope ಈ ವ್ಲಾಗ್ ಇಷ್ಟ ಆಯ್ತು ಅಂದ್ಕೋತೀನಿ. Okay, bye.